ಈ ಚುನಾವಣೆಯ ಫಲಿತಾಂಶ ನಾವು ಸಾಮಾನ್ಯವಾಗಿ ತೆಗೆದುಕೊಳ್ಬೇಕಾಗ್ತದೆ ಇದು ಯಾವ ಒಟ್ಟು ವ್ಯಕ್ತಿ ಮೇಲೆ ಎಲ್ಲ ಜವಾಬ್ದಾರಿಯನ್ನು ಹೊರಿಸಿ ನಡೆದಂತ ಚುನಾವಣೆ ಅಲ್ಲ ತಮ್ಮ ಗೊತ್ತಿನ ಇವತ್ತು ಇಡೀ ರಾಜ್ಯ ಸರ್ಕಾರವನ್ನು ಎದುರಿಸಿದ್ದರು ಜನತನ ಪಕ್ಷದ ಕಾರ್ಯಕರ್ತರು ಎದುರಿಸಿದ್ದು ಭೂಟಿಗಟ್ಟಿಲ್ಲ ಧೈರ್ಯ ಕಳ್ಕೊಳ್ಬೇಡಿ ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡಿ ನನ್ನ ಮೇಲೆ ಅನುಮಾನ ಪಡಬೇಕು ನಮಗೆ ಅನುಮಾನ ನಮ್ಮ ರಾಮನಗರ ಜಿಲ್ಲೆಯ ಜನತೆ ಇವತ್ತು ಸನ್ಮಾನ್ಯ ಕುಮಾರನವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂದ್ರೆ ಕಳೆದ ಲೋಕಸಭಾ ಚುನಾವಣೆಯ ಅನಿರೀಕ್ಷಿತವಾದಂಥ ಪಾರ್ಗಟ್ಟಿನಲ್ಲಿ ಸಂದಿಗ್ಧ ಪರಿಸ್ಥಿತಿಯನ್ನೇ ತಗೊಂಡಂತ ಒಂದು ನಿರ್ಣಯ ಮಂಡ್ಯದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ತಾವೆಲ್ಲ ನೋಡಿದ್ದೀರ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಸ್ವಾಗತ ಕೊಡೋದು ಮತ್ತೆ ಚುನಾವಣೆಯಲ್ಲಿ ಸಂಪೂರ್ಣ ಸಹಕಾರ ಕೊಟ್ಟಿದ್ದೀರಿ ನಮ್ಮ ಅಪ್ಪನ ಸಿ ನಿಖಿಲ್ ಕುಮಾರಸ್ವಾಮಿ ಹಾಗಾಗಿ ಕಳೆದ ಲೋಕಸಭಾ ಚುನಾವಣೆ ಮುಚ್ಚು ಕೂಡ ಏನಿಲ್ಲ You ಕಾರಣ ಜನಸಾಮಾನ್ಯರೆಲ್ಲ ಕೆಲವೊಂದು ಎಂಟು ಸ್ಥಾನ ದೊಡ್ಡ ದೊಡ್ಡ ನಾಯಕರುಗಳು ಹೊತ್ತು ನಮ್ಮ ಪಕ್ಷದಲ್ಲಿದ್ದರು ಅನೇಕ ಸಮುದಾಯದ ನಾಯಕರುಗಳಿದ್ರು ಅವರೆಲ್ಲರೂ ಕೂಡ ಪಕ್ಷವನ್ನು ತ್ಯಜಿಸಿ ಬಿಟ್ಟು ಹೋದ ನಂತರ ಏಕರಂಗಿಯಾಗಿ ಸನ್ಮಾನ್ಯ ಕುಮಾರನವರು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ದೈಹಿಕವಾಗಿ ಮಾನಸಿಕವಾಗಿ ಆರ್ಥಿಕವಾಗಿ ಎಲ್ಲಾ ಜವಾಬ್ದಾರಿಗಳನ್ನ ಅವರು ಹೆಂಗದ ಮೇಲೆ ಹೊತ್ಕೊಂಡು ಆರೋಗ್ಯದ ಬಗ್ಗೆ ನಾನು ಹೇಳಬೇಕಾಗಿಲ್ಲ ಭಗವಂತ ಇದ್ದರೆ ನಿಮ್ಮ ಆಶೀರ್ವಾದ ಇದೆ ಮೂರು ಸಲ ಆಪರೇಷನ್ ಆಗಿರ್ಬೋದು ಆದ್ರೆ ಆಪರೇಷನ್ ಆಗಿದ್ದೀನಿ ಅಂತ ಅವರು ಮನೆಯಲ್ಲಿ ಗುಡ್ಕೊಂಡಿಲ್ಲ ಅವರ ಜೀವನ ಎಂತಕ್ಕಂಥದ್ದೇ ನಮ್ಮ ನಾಡಿನ ರೈತ ಪರವಾಗಿ ನಮ್ಮ ನಾಡಿನ ಏಳಿಗೆಗೋಸ್ಕರ ಒಂದು ಸಮೃದ್ಧ ಕರ್ನಾಟಕ ಚಿಂತನೆ ಅವರ ಸರ್ಕಾರ ಆ ಛಲದಿಂದ ಇಪ್ಪತ್ತು ವರ್ಷಗಳ ಕಾಲ ಏಕಾಂಗಿಯಲ್ಲಿ ದುಡ್ಡು ಮಾಡಿದ್ದಾರೆ ಏಕಾಂಗಿಯಲ್ಲಿ ಹೋರಾಟ ಮಾಡಿದ್ದಾರೆ ಪಕ್ಷ ಕಟ್ಟಿದ್ದಾರೆ ಅವರ ಓಡಾಟಕ್ಕೆ ಬೆಂಬಲವಾಗಿ ನಿಂತದ್ದು ಪ್ರಮುಖವಾದಂತ ಜಿಲ್ಲೆ ನಮ್ಮ ರಾಮನಗರ ಜಿಲ್ಲೆ ನಮ್ಮ ಚಿತ್ರಪಟ್ಟ ತಾಲೂಕು ಕುಮಾರ್ ಕುಮಾರನವರು ಎರಡು ಕಡೆ ಸ್ಪರ್ಧೆ ಮಾಡುತ್ತಾರೆ ನಮ್ಮದಾದಂತ ಸಾಂಪ್ರದಾಯಿಕ ಮಂತ್ರಗಳು ಸನ್ಮಾನ್ಯ ದೇವರವರು ನೀರಾವರಿಯ ಕೊಡುಗೆ ಎಂಬುದು ಅನೇಕ ಸಂದರ್ಭದಲ್ಲಿ ಆಗಂತ ಒಂದು ನೀರ ಚಳಿ ಒಂದು ಗೋಲಿಬಾಲ್ ಏನಾಯಿತು ಆ ಗೋಲಿಗಾರಲ್ಲಿ ತೀರ್ಪು ಹೋದಂತ ಒಬ್ಬ ರೈತ ಕುಟುಂಬಕ್ಕೆ ಅವರ ಇಪ್ಪತ್ತು ಮಕ್ಕಳಿಗೂ ಕೂಡ ಉದ್ಯೋಗವನ್ನು ಕೊಡಿಸ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ನಿರಂತರವಾಗಿ ಒಂದು ಸಂಬಂಧವನ್ನು ಸಂಪರ್ಕವನ್ನು ಹೊಂದಿರತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸನ್ಮಾನ್ಯ ಕುಮಾರಣ್ಣ ಯಾರಾದ್ರೂ ಮಾಡಿ ನಾವು ಚನ್ನಪಟ್ಟಣದಲ್ಲಿ ಸನ್ಮಾನ್ಯ ಕುಮಾರಣ್ಣವರನ್ನ ಕರೆ ತಂದ್ರೆ ತೀರ್ಮಾನವನ್ನು ತೆಗೆದುಕೊಂಡು ನಮ್ಮ ಪಕ್ಷದ ನಮ್ಮ ತಾಲೂಕಿನ ಕಾರ್ಯಕರ್ತರು ಅನೇಕ ಸಂದರ್ಭದ ಸನ್ಮಾನ್ಯ ಕುಮಾರ ಹೇಳಿದ್ದಾರೆ ಅಕ್ಕಪಕ್ಕ ತಾಲೂಕಿನಲ್ಲಿ ಚುನಾವಣೆಗೆ ನಿಲ್ತಕ್ಕಂಥ ಈ ಜಗತ್ತಿನಲ್ಲಿ ರಾಜ್ಯದ ಇತಿಹಾಸದಲ್ಲಿ ಯಾರು ಕೂಡ ಅದನ್ನ ಕೈಗೆ ತರ ಅಂದು ಕೂಡ ನಮ್ಮ ಕ್ಷೇತ್ರದ ಕಾರ್ಯಕರ್ತರ ಭಾವ ಸ್ಪಂದಿಸಬೇಕು ಅವರ ನೋವಿಗೆ ನನ್ನ ಮೂಲಕ ಉತ್ತರ ಕೊಡ್ತೇನೆ ಅಂತಕ್ಕಂಥ ಆತ್ಮವಿಶ್ವಾಸ ಏನು ಸನ್ಮಾನ್ಯ ಕುಮಾರಣ್ಣವರ ಚುನಾವಣೆಯಲ್ಲಿ ಕರೆ ತಂದು ಚುನಾವಣೆಗೆ ನೆಲೆಸಿದೆ ಎರಡು ಚುನಾವಣೆಗಳಲ್ಲಿ ಕೂಡ ಕುಂಬಾರಣ್ಣ ರಾಜ್ಯಮಟ್ಟದ ಮಟ್ಟದ ಒತ್ತಡಗಳನ್ನ ನಾವೆಲ್ಲ ಅರ್ಥೈಸಿಕೊಂಡು ಅವರ ಅನುಪಸ್ಥಿತಿಯಲ್ಲಿ ನೀವು ಚುನಾವಣೆ ನಡೆಸಿದ್ದೀರಿ ಎಂದು ಕುಮಾರಣ್ಣವರಿಗೆ ಚುನಾವಣಾ ಸಂದರ್ಭದಲ್ಲಿ ಬನ್ನಿ ನಮ್ಮ ಜೊತೆ ನಿಂತು ಪ್ರಚಾರ ಆದ್ರೆ ಇವತ್ತು ಉಪಚುನಾವಣೆಯ ಒಂದು ವಾರದ ಫಲಿತಾಂಶದ ಬಳಿಕ ನಿಜಕ್ಕೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ನೀವೆಲ್ಲರೂ ಒಂದು ಸೇರ್ತೀರಾ ಅಂತಕ್ಕಂಥದ್ದು ನಾನು ಪ್ರತಿ ಹಳ್ಳಿಯಿಂದ ಹೋರಾಟದ ಹಿನ್ನೆಲೆಯಲ್ಲಿ ಪಕ್ಷವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ದೇವೇಗೌಡರು ಸಾರು ನಾನೀಗ ಎರಡ್ ಸಾವಿರದ ನಾಲ್ಕರಲ್ಲಿ ಆ ಐವತ್ತೆಂಟು ಸೀಟು ಆ ಗಡಿಯನ್ನ ದಾಟಿ ಒಂದು ಭದ್ರವಾದಂತಹ ಒಂದು ಬುನಾದಿಯನ್ನು ಆಗ್ತಕ್ಕಂಥ ಮುಂದಿನ ಚುನಾವಣೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ನಿಮ್ಮ ಹೋರಾಟ ನಿಮ್ಮ ಶ್ರಮ ದಯಮಾಡಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ನಾನು ಸುಮ್ಮನೆ ಮನೆಯಲ್ಲೇ ಕೂಡ ಹೋಗಿದ್ದೆ ನಮ್ಮ ನಾನು ಉತ್ತಮ ಆಚರಣೆ ಮಾಡ್ತಾ ಇದ್ದೇನೆ ಅರವತ್ತು ಗಂಟೆ ವರ್ಷದ ಉತ್ತಮ ನೀವು ಬಲ್ಲಬೇಕು ಕಣಪ್ಪ ನಾಲ್ಕು ಗಂಟೆ ಹೋಗ್ಲಿಕ್ಕೆ ನಾಲ್ಕು ಗಂಟೆ ಬರ್ಲಿಕ್ಕೆ ಹೋದೆ ಹತ್ತುವರೆ ಗಂಟೆಗೆ ಅರ್ಧ ಗಂಟೆಗೆ ಹೋಗಿದ್ದೆ ಯಾಕೆ ಯಾಕಂದ್ರೆ ಹೇಳ್ತಾ ಇದ್ದೀನಿ ಅಂದ್ರೆ ಒಂದು ವಾರ ಆಗಿದೆ ಅಷ್ಟೇ ಚುನಾವಣೆ ಫಲಿತಾಂಶ ಬಂದು మూడు చునవణ సోత్తే ఎదే ముంద ఎదే ముందు ప్రశ్న ಇನ್ನು ಬಹಳ ದೂರ ಸಾಗಲಿದೆ ಈ ಪ್ರಾದೇಶಿಕ ಪಕ್ಷವನ್ನ ಯಾರು ಕೂಡ ಅಳಿಸಲಿಕ್ಕೆ ಸಾಧ್ಯ ಇಲ್ಲ ಇದು ಕನ್ನಡಿಗರ ಅಸ್ಮಿತೆ ಕೋಟಿ ಕನ್ನಡಿಗ ನಮ್ಮ ತಂದೆಯವರನ್ನ ದೇವಗೌಡ ಸೇವನ್ನ ನಮ್ಮ ಇಡೀ ಕುಟುಂಬ ಎಂಟು ಬಾರಿ ಶಾಸಕ ಸ್ಥಾನ ಕೊಟ್ಟಿರ್ತಕ್ಕಂಥ ಜಿಲ್ಲೆ ಒಂದಲ್ಲ ಎಂಟು ಇನ್ ಒಂದಲ್ಲ ಎರಡಲ್ಲಿಸ್ತಕ್ಕಂಥ ಕೆಲಸ ಸನ್ಮಾನ್ಯ ಕುಮಾರಣ್ಣ ಅವರು ಸದಾ ಕಾಲ ಮಾಡಿದ್ದಾರೆ ನಾನು ಸೋತಿದ್ದೀನಿ ಅಂತ ನಾವು ಕೊಟ್ಟಂತ ಮಾತನ್ನು ವಾಪಸ್ ತಗತಕ್ಕಂಥ ಪ್ರಶ್ನೆ ಇದೆ ಜನತೆ ಜಿಲ್ಲೆಯ ಜನತೆ ನ್ಯಾಯಾಲಯ ಮಂಡ್ಯ ಜಿಲ್ಲೆ ಕಳಿಸ್ಕೊಟ್ರಿ ಸಂಸದರ ಆಯ್ಕೆ ಮಾಡಿಕೊಟ್ಟಿದ್ರಿ ಕೇಂದ್ರದ ಬೃಹತ್ ಕೈಗಾರಿಕೆ ಸಚಿವರ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಪ್ರತಿನಿತ್ಯ ಇರ್ತಕ್ಕಂಥದ್ದು ಒಂದೇ ಸಿಗ್ತದೆ ಅವ್ರಿಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಅವಕಾಶ ನಮ್ಮ ರಾಷ್ಟ್ರ ಮತ್ತೆ ನಮ್ಮ ರಾಜ್ಯವನ್ನು ಕಟ್ಟಕಂಥದ್ದು ಆಗಬೇಕು ಯಾರಾದ್ರೂ ಮಾಡಿ ನಾನು ಒಂದಷ್ಟು ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಬೇಕು ಅಂತಕ್ಕಂಥ ಚಿಂತೆ ಎಲ್ಲ ಇಲ್ಲ ಹಾಗಾಗಿ ನಿಮ್ಮ ಜೊತೆಯಲ್ಲಿ ದಯಮಾಡಿ ಯಾರು ದುಡ್ತಿ ಹನ್ನೊಂದು ಗಂಟೆ ಕಳೆದ ಸಭೆ ಸಮಯ ಒಂದೂವರೆ ಗಂಟೆ ಆಯ್ತು ಕುಮಾರ ಹನ್ನೊಂದು ಗಂಟೆಗೆ ಲ್ಯಾಂಡ್ ಆಯಿತು ಬರ್ಲಿಕ್ಕೆ ಒಂದೂವರೆ ಗಂಟೆ ಆಯ್ತು ದಯಮಾಡಿ ಅನೇಕ ಕೊನೆಯದಾಗಿ ಹೇಳ್ತೇನೆ ದಯಮಾಡಿ ನನ್ನ ಮೇಲೆ ಅನುಮಾನ ಪಡೆ ಮುಂದಿನ ಚುನಾವಣೆ ಇದು ನನ್ನಲ್ಲಿ ಇರ್ತಕ್ಕಂಥ ಒಂದು ಹೋರಾಟದ ಕಿಚ್ಚು ನಿಮ್ ಜೊತೆಯಲ್ಲೇ ಇರ್ತದೆ ದಯಮಾಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೂರು ಕ್ಷೇತ್ರವನ್ನು ಈ ಜಿಲ್ಲೆಯ ಜನತೆ ಜೆಡಿಎಸ್ ಪಕ್ಷದ ಜಿಲ್ಲೆಗೆ ಆಶೀರ್ವಾದ ಮಾಡಿದೆ ಮತ್ತೆ ಆ ಕಾಲ ಮುನ್ನಡೆಸುತ್ತೆ ಕಾಲಚಕ್ರಂತೆ ನಿಡ್ತಾ ಇರುತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಮುನ್ ಕ್ಷೇತ್ರಕ್ಕೆ ನನ್ನದು ಆದ್ರೆ ಈ ಬಾರಿ ನಾನೊಬ್ರು ನಮ್ಮ ಕಾರ್ಯಕರ್ತರು ಮುಖಂಡರು ಹಿಂಗ್ ತೋರಿಸ್ತಾರೆ ನಾಲ್ಕು ಕ್ಷೇತ್ರವನ್ನು ಗೆಲ್ತಕ್ಕಂಥದಕ್ಕೆ ನಾವು ಯಾರು ಕೂಡ ತಾವೇ ನನಗೆ ಮೈ ಮೇದಿರ ಈ ಮೂರುವರೆ ವರ್ಷಗಳ ಕಾಲ ಸಂಘಟನೆಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಏನಾದರೂ ಸಂಘಟನೆಯಲ್ಲಿ ನಮ್ಮಲ್ಲಿ ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳಾಗಿದೆ ಪಕ್ಷದ ಚೌಕಟ್ಟಿನಲ್ಲಿ ಕೂತು ಚರ್ಚೆಯನ್ನ ಮಾಡಿ ಅದನ್ನು ಸರಿಪಡಿಸಿಕೊಂಡು ಅಂತಕ್ಕಂಥ ಕೆಲಸ ಮಾಡಿ ಆಶೀರ್ವಾದ ಮಾಡಿದ್ದಾರೆ ಇವತ್ತು ರಾಮನಗರ ಜಿಲ್ಲೆಗೆ ಸಂಬಂಧ ದೇವರಗೌಡರು ಕುಮಾರ ಪಾದಾರ್ಪಣೆ ಮಾಡೋದಕ್ಕಿಂತ ಮುಂಚಿತವಾಗಿ ಜಿಲ್ಲೆಯ ಸ್ಥಿತಿಗತಿಗಳು ಏನಾಗಿತ್ತು ಅನೇಕ ಸಂದರ್ಭ ಕುಮಾರಣ್ಣ ಅವರನ್ನು ಹೇಳ್ತಾರೆ ನಮಗೆ ಕಟ್ಟ ಗ್ರಾಮಗಳಲ್ಲಿ ಇವತ್ತು ಚನ್ನಪಟ್ಟದ ತಾಲೂಕಿನ ಕಟ್ಟ ಗ್ರಾಮ ಮುಖ್ಯ ರಸ್ತೆಗಳು ಬಿಟ್ಟು ಎಲ್ಲ ಕಡೆ ಸಿಸಿ ರಸ್ತೆಗಳಾದವು ಸಾಕಷ್ಟು ಅಭಿವೃದ್ಧಿಗಳಾಗಿವೆ ಆದ್ರೆ ಜನಾಭಿಪ್ರಾಯಕ್ಕೆ ನಾವೆಲ್ಲರೂ ಶೀರ್ಷ ವಹಿಸಿ ಕಲೆ ಬಾರಬೇಕಾಗ್ತದೆ ಅದನ್ನು ಸ್ವಾಗತಕ್ಕೆ ಬರಬೇಕಾಗ್ತದೆ ಅದನ್ನ ನಾವು ಪ್ರಶ್ನೆ ಆಗೋದಿಲ್ಲ ಮುಂದೆ ಯಾವ ರೀತಿಯ ಹೋರಾಟವನ್ನು ಕೈಗೆಟ್ಕೊಳ್ಬೇಕು ಎತ್ಕೊಳ್ಳುವ ಇಲ್ಲಿ ಯಾರಿಗೂ ದೂರತಕ್ಕಂತ ಪ್ರಶ್ನೆ ಇಲ್ಲ ಇದು ಸಾಮೂಹಿಕವಾಗಿ ಈ ಒಂದು ಉಪ ಚುನಾವಣೆಯ ಫಲಿತಾಂಶ ನಾವೆಲ್ಲರೂ ಕೂಡ ನೋಂದಿಗೆ ತೆಗೆದುಕೊಂಡು ಮುಂದಿನ ಚುನಾವಣೆಯಲ್ಲಿ ಜನವರಿ ಬಾರಿಸಿಕೆ ಮತ್ತೊಮ್ಮೆ ನಮ್ಮ ಈ ಒಂದು ಉಪಚುನಾವಣೆ ಸಂದರ್ಭದಲ್ಲಿ